Hello friends, naturally conceive ಆಗಬೇಕು, ನಮಗೆ ಸಲಹೆ ನೀಡಿ, ಟಿಪ್ಸ್ ಕೊಡಿ ಅಂತ ಹೇಳ್ತಾರೆ. ನಾನಿವತ್ತು ಆರು ಟಿಪ್ಸ್ ನಿಮಗೆ ನ್ಯಾಚುರಲಿ ಕನ್ಸೀವ್ ಆಗೋಕ್ಕೆ ಹೇಳ್ತೀನಿ. ಅಫ್ಕೋರ್ಸ್ ನಿಮ್ಮ ವೈದ್ಯರ ಸಲಹೆ ಮತ್ತು ಕನ್ಸಲ್ಟೇಷನ್ ತುಂಬ ಇಂಪಾರ್ಟೆಂಟು. ನಾನು ಕೊಡ್ತಕ್ಕಂಥ ಸಲಹೆಗಳು ಜನರಲ್ ಪ್ರಿನ್ಸಿಪಲ್ಸ್ ಮಾತ್ರ. ಸೊ ಪರ್ಟಿಕ್ಯುಲರ್ ಆಗಿ ನಿಮ್ಮ ವೈದ್ಯರನ್ನ ಖಂಡಿತ ನಾವು ಕನ್ಸಲ್ಟ್ ಮಾಡಿ. Tip number one, have regular sex. ಅಂದರೆ ತಾವು ನಿಯಮಿತವಾಗಿ ಲೈಂಗಿಕ ಸಂಪರ್ಕ ಹೊಂದಬೇಕು. ನಾನು ಈ ಮಧ್ಯದಲ್ಲಿ ಏನು ನೋಡ್ತಾ ಇದ್ದೀನಿ ಅಂತಂದರೆ, ಕೇವಲ ಓವುಲೇಷನ್ ಟೈಮಲ್ಲಿ ಮಾತ್ರ ನಾವು ಸೆಕ್ಸ್ ಮಾಡ್ತೇವೆ ಅಂತ ಹೇಳ್ತಾರೆ. ಇದರಿಂದ ಸಾಕಷ್ಟು ಸಮಸ್ಯೆಗಳಿದೆ. ನಾನು ಹೇಳ್ತೀನಿ ನಿಮಗೆ, ರೆಗ್ಯುಲರ್ಲಿ ಇಂಟರ್ಕೋರ್ಸ್ ಮಾಡೋದ್ರಿಂದ, ಅಂದರೆ ರೆಗ್ಯುಲರ್ಲಿ ಸೆಕ್ಸ್ ಮಾಡೋದ್ರಿಂದ ಗಂಡಸರಲ್ಲಿ ಒಳ್ಳೆಯ ವೀರ್ಯಗಳು ಉತ್ಪಾದನೆ ಆಗ್ತದೆ. ನಂಬರ್ ಒನ್, ಸ್ಪರ್ಮ್ಗಳು ಟೆಸ್ಟಿಸಲ್ಲೇ ಉಳಿದು ಡೆಡ್ ಸ್ಪರ್ಮ್ಸ್ ಆಗೋದಿಲ್ಲ ಮತ್ತು ತಮ್ಮಿಬ್ಬರ ಸಂಬಂಧ ಚೆನ್ನಾಗಿ ಬೆಳೀತದೆ. ಆ ನಂತರ ಆ ವರ್ಕಿಂಗ್ ಪ್ರೆಷರ್ ಇರೋದಿಲ್ಲ. ಅಂದರೆ ನಾವು ಇವತ್ತು ಈ ಆ ಓವುಲೇಷನ್ ಸಮಯದಲ್ಲಿ ಆ ಎರಡು ಮೂರು ದಿವಸದಲ್ಲೇ ನಾವು ಸೆಕ್ಸ್ ಮಾಡ್ತಕ್ಕಂಥ ಒಂಥರ ಪರ್ಫಾರ್ಮೆನ್ಸ್ ಆಂಗ್ಸೈಟಿ ಆಗಲಿ ಅಥವಾ ಇವತ್ತು ಸೆಕ್ಸ್ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತಕ್ಕಂಥ ಆತಂಕವಾಗಲಿ ಇರೋದಿಲ್ಲ. ಸೊ ಹಾಗಾಗಲಿ ಒಂದು ಜನರಲ್ ಅಡ್ವೈಸ್ ಹೇಳೋದಾದ್ರೆ, ವಾರದಲ್ಲಿ ಮೂರರಿಂದ ನಾಲ್ಕು ಸಲ ಅಥವಾ ದಿನ ಆದರೆ ದಿನ ತಮ್ಮಿಷ್ಟ ರೆಗ್ಯುಲರ್ಲಿ ಇಂಟರ್ ಕೋರ್ಸ್ ಮಾಡೋದು ಬಹಳ ಮುಖ್ಯ. ಸೊ ಓವುಲೇಷನ್ ಸಮಯದಲ್ಲಿ ಮಾತ್ರ ಇಂಟರ್ ಕೋರ್ಸ್ ಮಾಡ್ರಿ ಅಂತಕ್ಕಂಥ ಸಲಹೆನ ನಾನು ಖಂಡಿತವಾಗಿ ಒಪ್ಪೋದಿಲ್ಲ. ಈಗ ನಮಗೇನಾಗಿದೆ, ಗಂಡ ಹೆಂಡತಿ ಬೇರೆ ಬೇರೆ ಊರುಗಳಲ್ಲಿ ಕೆಲಸ ಮಾಡ್ತಿರ್ತಾರೆ ಅಥವಾ ಬೇರೆ ಬೇರೆ ಶಿಫ್ಟಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ಅಟ್ಲೀಸ್ಟ್ ಆ ಓವುಲೇಷನ್ ಸಮಯದಲ್ಲಿ ಒಂದು ವಾರದಿಂದ ಹತ್ತು ದಿವಸಗಳವರೆಗೂ ತಾವು ರೆಗ್ಯುಲರ್ಲಿ ಇಂಟರ್ ಕೋರ್ಸ್ ಮಾಡೋ ಥರ ಯಾವುದಾದ್ರೂ ಏರ್ಪಾಟು ಮಾಡಿಕೊಳ್ಬೇಕು. ಇದು ತುಂಬ ಮುಖ್ಯ. ನಾನು ಭಾಳಷ್ಟು ಪೇಷಂಟ್ಗಳಲ್ಲಿ, ಭಾಳಷ್ಟು ಕಪಲ್ಗಳಲ್ಲಿ ಏನು ನೋಡ್ತಾ ಇದ್ದೇನೆ, ಅವ್ರು ರೆಗ್ಯುಲರ್ ಇಂಟರ್ ಕೋರ್ಸೇ ಮಾಡ್ತಾ ಇಲ್ಲ. ಸೊ ಹಾಗಾಗಿ ತಾವು ಮಕ್ಕಳಾಗೋ ಸಾಧ್ಯತೆಗಳು ಹೇಗೆ ಅನ್ನೋದು ತಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಟಿಪ್ ನಂಬರ್ ಟು, ನಿಮ್ಮಿಬ್ಬರಲ್ಲಿ ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ ವೇಟ್ ಜಾಸ್ತಿ ಇದ್ದರೆ ತಾವು ದಯವಿಟ್ಟು ವೇಟ್ ಲಾಸ್ ಮಾಡ್ಕೊಳ್ಳಿ. ಮೇಲ್ ಪಾರ್ಟ್ನರ್ ಮತ್ತು ಫಿಮೇಲ್ ಪಾರ್ಟ್ನರ್ ಇಬ್ಬರಲ್ಲಿ ಯಾರಿಗೆ ವೇಟ್ ಜಾಸ್ತಿ ಇದ್ರೂ ಕೂಡ ಅವರು ವೇಟ್ ಲಾಸ್ ಆಗೋದ್ರಿಂದ ಅವರ ಫರ್ಟಿಲಿಟಿ ಜಾಸ್ತಿ ಆಗ್ತದಂತ ಸಾಕಷ್ಟು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಸೊ ಹಾಗಾಗಿ ತಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗಲಿ ಅಥವಾ ಸರಿಯಾದ ಆಹಾರ ಪದ್ಧತಿಯಿಂದಾಗಲಿ ತಾವು ವೇಟ್ ಲಾಸ್ ಮಾಡ್ಕೊಳ್ಳಿ. ಈಗಾಗಲೇ ನನ್ನ ಚಾನಲಲ್ಲಿ ಹೇಗೆ ಭಾರ ಕಳ್ಕೋಬೇಕು ಅಂತ ಅದ್ರ ಬಗ್ಗೆ ಡೀಟೇಲ್ ವಿಡಿಯೋಗಳನ್ನ ನಾನು ಮಾಡಿದ್ದೇನೆ, ತಾವು ಅದನ್ನು ನೋಡ್ಬೋದು. ಟಿಪ್ ನಂಬರ್ ತ್ರೀ, ತಾವಿಬ್ಬರು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡಬೇಕು. ಇದು ಸಿಂಪಲ್ ವಾಕಿಂಗೇ ಆಗಿರ್ಬೋದು. ದಿನ ಬೆಳಿಗ್ಗೆ ಒಂದು ನಲವತ್ತೈದು ನಿಮಿಷದವರೆಗೂ ತಾವು ಜಿಮ್ ಆಗಲಿ, ಎಕ್ಸರ್ಸೈಸ್ ವಾಕಿಂಗ್ ಆಗಲಿ, ಸ್ವಿಮ್ಮಿಂಗ್ ಆಗಲಿ, ಸೈಕ್ಲಿಂಗ್ ಆಗಲಿ, ಯಾವುದೇ ಒಂದು ರೀತಿಯ ತಾವು ಎಕ್ಸರ್ಸೈಸಲ್ಲಿ ತಾವು ಇನ್ವಾಲ್ವ್ ಆದರೆ ವಾರದಲ್ಲಿ ನಾಲ್ಕು ದಿವಸ ಮಾಡಿದ್ರು ಸಾಕು. ಮೂರರಿಂದ ನಾಲ್ಕು ದಿವಸ ನಲವತ್ತೈದು ನಿಮಿಷ ಒಂದು ಸ ಒಂದು ಸೆಷನ್ಗೆ ಮಾಡಿದರೆ ತಮ್ಮ ಹಾರ್ಮೋನ್ಗಳ ಬ್ಯಾಲೆನ್ಸ್ ಮೇಂಟೈನ್ ಆಗ್ತದೆ, ಒಂದು ಸಿರ್ಕೇಡಿಯನ್ ರಿದಮ್ ಮೇಂಟೈನ್ ಆಗ್ತದೆ. ಅದರಿಂದ ತಮ್ಮ ಫರ್ಟಿಲಿಟಿ ಡೆಫಿನೆಟ್ಲಿ ಜಾಸ್ತಿ ಆಗ್ತದೆ. So exercise very important. Number four, ತಮ್ಮ ಆಹಾರದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸ್ಪ್ರೌಟ್ಸ್, ಹಸಿ ತರಕಾರಿಗಳು ಅಂದರೆ ವೆಜಿಟೇಬಲ್ಸ್ ಮತ್ತು ಹಣ್ಣುಗಳನ್ನು ಜಾಸ್ತಿ ಉಪಯೋಗಿಸಿ. ಜಂಕ್ ಫುಡ್ ಮತ್ತು ಕರಿದ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡಿರಿ. ವೆಜಿಟೇಬಲ್ಸ್ಗಳಲ್ಲಿ ಅಥವಾ ಕಾಯಿ ಪಲ್ಯಗಳಲ್ಲಿ ಮತ್ತು ಹಣ್ಣುಗಳಲ್ಲಿ ಸಾಕಷ್ಟು ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ. ಸೊ ಇದರಿಂದ ತಮಗೆ ನ್ಯಾಚುರಲ್ ಫರ್ಟಿಲಿಟಿ, ಅಂಡಾಣು ಆಗಲಿ ಅಥವಾ ವೀರ್ಯಾಣು ಆಗಲಿ, ಒಳ್ಳೆಯ ಕ್ವಾಲಿಟಿ ಅಂಡಾಣು ಮತ್ತು ವೀರ್ಯಾಣು ಉತ್ಪತ್ತಿ ಆಗೋ ಸಾಧ್ಯತೆಗಳು. ಟಿಪ್ ನಂಬರ್ ಫೈವ್, ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್. ಹಸ್ಬೆಂಡ್ ಆಗಲಿ ಅಥವಾ ವೈಫ್ ಆಗಲಿ, ಯಾರಿಗೆ ಈ ಹ್ಯಾಬಿಟ್ ಇದ್ರೆ ದಯವಿಟ್ಟು ಈ ಹ್ಯಾಬಿಟನ್ನ ಬಿಟ್ಟುಬಿಡಿ. ಮತ್ತು ಬೇರೆ ಯಾವುದೇ ರೀತಿಯಲ್ಲಿ ತಂಬಾಕಿನ ಉಪಯೋಗ ಆದಷ್ಟು ತಾವು ಅವಾಯ್ಡ್ ಮಾಡಿ. Tip number six, which is very very important, mind management. Pregnancy ಸಲುವಾಗಿ ನಾವು ತಯಾರಾಗಬೇಕಾದ್ರೆ, pregnancy ಸಲುವಾಗಿ ಪ್ರಯತ್ನ ಮಾಡಬೇಕಾದ್ರೆ ಬಹಳಷ್ಟು ಜನರ ಸ್ಟ್ರೆಸ್ ಜಾಸ್ತಿ ಇರ್ತದೆ. ಅಂದರೆ Pregnant ಆಗಲೇಬೇಕು, ಈ ಸೈಕಲಲ್ಲೇ ಆಗ್ಬಿಡ್ತೇವೋ, ಹೀಗೆ ನಾವು ಬೇಗ ಕನ್ಸೀವ್ ಆಗಬೇಕು ಅಂತಕ್ಕಂಥ ಸ್ಟ್ರೆಸ್ ಭಾಳ ಇರ್ತದೆ. ನಿಮಗೆ ಸ್ಟ್ರೆಸ್ ಜಾಸ್ತಿ ತಗೊಂಡಷ್ಟು ಹಾರ್ಮೋನ್ಗಳ ಪ್ರಮಾಣ ಏರುಪೇರಾಗೋದ್ರಿಂದ pregnancy ಆಗೋ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಆದ್ದರಿಂದ ನೀವು pregnancy ಬಗ್ಗೆ ಜಾಸ್ತಿ ಚಿಂತೆ ಮಾಡಬೇಡ್ರಿ. ಡಾಕ್ಟರ್ ಹೇಳ್ತಕ್ಕಂಥ ಸಲಹೆ ಪಾಲಿಸ್ರಿ. ನಾನು ಹೇಳ್ತಕ್ಕಂಥ ಫೈವ್ ಟಿಪ್ಸ್ ನೀವು ಫಾಲೋ ಮಾಡಿರಿ ಆ್ಯಂಡ್ ಸ್ಟೇ ರಿಲ್ಯಾಕ್ಸ್ಡ್. ನಿಮಗೆ ಯೋಗ ಮಾಡೋ ಅಭ್ಯಾಸ ಇದ್ದರೆ ಅಥವಾ ಧ್ಯಾನ ಮಾಡೋ ಅಭ್ಯಾಸ ಇದ್ದರೆ ಅದು ಸಹಿತ ಒಂದು ಒಳ್ಳೆ ಹ್ಯಾಬಿಟ್. ಮತ್ತು ಸರಿಯಾಗಿ ಕನಿಷ್ಠ ಏಳು ಗಂಟೆಗಳ ಕಾಲ ತಾವು ನಿದ್ದೆ ಮಾಡಬೇಕು. ಸೊ ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡ್ತಕ್ಕಂಥ ಎಲ್ಲ ಪ್ರಾಕ್ಟೀಸ್ಗಳನ್ನ ತಾವು ಮಾಡಿದರೆ ತಾವು ರೆಗ್ಯುಲರ್ ಸೈಕಲ್ಸ್ ಬರೋ ಸಾಧ್ಯತೆ ಇರ್ತದೆ ಮತ್ತು ಅಂಡಾಣು ಮತ್ತು ವೀರ್ಯಾಣುಗಳ ಕ್ವಾಲಿಟಿ ಕೂಡ ಇಂಪ್ರೂವ್ ಆಗ್ತದೆ. ನಿಮಗೇನಾದರೂ ಸಂದೇಹಗಳಿದ್ರೆ, ಡೌಟ್ಸ್ ಇದ್ದರೆ ದಯವಿಟ್ಟು ಚಾಟ್ ಬಾಕ್ಸಲ್ಲಿ ಕೇಳ್ರಿ ಮತ್ತು ತಮ್ಮ ಎಲ್ಲ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಹಂಚ್ಕೊಳ್ಳಿ. ಏನಾದರೂ ಸಲಹೆಗಳಿದ್ರೂ ಕೂಡ ತಾವು ಚಾಟ್ ಬಾಕ್ಸಲ್ಲಿ ಹಾಕ್ರಿ. ನಾನು ಸಮಯ ಸಿಕ್ಕಾಗೆಲ್ಲ ನಾನು ಅದಕ್ಕೆ ಉತ್ತರ ನೀಡ್ತೀನಿ. Thank you.